ಆವರಣದಲ್ಲಿ ಆಚರಿಸಲಾಗುತ್ತಿದ್ದು, ಈ ಸಭೆಗೆ ನಮ್ಮೂರಿನ ಎಲ್ಲ ಹಿರಿಯರು ಹಾಗೂ ನಮ್ಮ ಸಮಾಜದ ಎಲ್ಲ ಹಿರಿಯರು ಹಾಗೂ ಇನ್ನುಳಿದ ಸಮಾಜದ ಇದರಲ್ಲಿ ಭಾಗಿಯಾಗಿದ್ದು ಖುಷಿ ವಿಚಾರ. ಈ ಹಿಂದಿನಿಂದ ಮಾಡ್ಕೊತ ಬಂದರು ಇಷ್ಟು ಜನ ಎ- ಎಷ್ಟು ಫೋನ್ ಹಚ್ಚಿದ್ರು ಬಂದಿರಲಿಲ್ಲ. ಇವತ್ತಿನ ದಿವಸ ಎಲ್ಲ ಪ್ರಮುಖವಾಗಿ ಹಿರಿಯರು ಬಂದದ್ದು ಇದಕ್ಕೆ ನಿಜವಾಗ್ಲೂ ಕಳೆ ತಂದೈತಿ. ಈ ಮುಂದಿನ ಯಾವುದೇ ಸಮಾಜದ ಕಾರ್ಯ ಆಗಲಿ, ಯಾವುದೇ ಸಂಘಟನೆ ವಿಷಯವಾಗಿ ಬಂದಾಗ ಹಿರಿಯರು ಆ ಮಾರ್ಗದರ್ಶನದೊಳಗೆ ನಾವೆಲ್ಲ ಮುನ್ನಡಿತೀವಿ. ಈ ಇನ್ನುಳಿದ ಸಮಾಜ ನೋಡೋದು ಬೇಡ, ನಮ್ಮ ಬಹುಸಂಖ್ಯಾತರು ನಾವು ಇಲ್ಲಿ. ಅದಕ್ಕೆ ಯಾವುದೇ ರೀತಿ ಸಂಘಟನೆ ವಿಷಯ ಬಂದಾಗ, ಇಂಥವು ಸಮಾಜದ ವಿಷಯ ಬಂದಾಗ, ಕೆಟ್ಟದ್ದೇ ಇರಲಿ ಒಳ್ಳೇದಿರಲಿ ಅಲ್ಲಿ ಸೇರಿ ಅದನ್ನು ಸ ನಮ್ಮ ಸಮಾಜಕ್ಕೆ ಒಂದು ಮೆರುಗು ತರ್ಬೇಕಂತೇಳಿ ಎಲ್ಲರಲ್ಲಿ ಎಲ್ಲರಲ್ಲಿಯೂ ನಾನು ಕೇಳ್ಕೊತೀನಿ. ಇವತ್ತಿನ ದಿವಸ ನಿಜವಾಗ್ಲೂ ಆ, ಇದು ಮ- ಒಂದೇದು ಸ್ಟೆಪ್. ಇದು ಏನು ನಾವು ತೊಗೊಳಕತ್ತೀವಿ, ನಿಜವಾಗ್ಲೂ ಎಲ್ಲರಿಗೂ ಇದೊಂದು ಖುಷಿ ತಂದೈತಿ. ನಮ್ಮ ಸಮಾಜ ಮುಂದಿನ ದಿವ- ದಿನಮಾನದಲ್ಲಿ ಹೆಂಗಾಗತ್ತೆ ಅಂತೇಳಿ ಇಪ್ಪತ್ತನೇ ಇಪ್ಪತ್ತಾರನಕ್ಕೆ ದಯಮಾಡಿ ಎಲ್ಲರಿಗೂ ಹೇಳ್ತೀನಿ, ಒಬ್ಬರು ಮನ್ಯಾಗ ಇರಬಾರ್ದು ಅವತ್ತು. ಎಲ್ಲರ ಸಮಾಜ ಮ- ಮನ್ಯಾಗಿನ ಹೆಣ್ಮಕ್ಳು ಇವರು ಅವತ್ತು ಎಲ್ಲರೂ ಭಾಗವಹಿಸಿದ್ರೆ ಒಂದು ಮೆರಗು ಬರುತ್ತೆ. ಆಮೇಲೆ ಮ- ಮುಂದೆ ನಮ್ಮ ಯಾವುದೇ ಕ- ಕರಿಲಾರ್ದ ಬರುವಂಥ ವ್ಯವಸ್ಥೆ ಆಗುತ್ತೆ. ಅಂದ್ರೆ ಅದನ್ನ ನೋಡಿದ್ರು ಅಂದ್ರೆ ನಮ್ಮ ಸಮಾಜಕ್ಕೆ ಇಷ್ಟು ಜನ ನಾವು ಸೇರ್ತೀವಿ ಅನ್ನೋದು ಒಂದು ಎಲ್ಲರ ಭಾವನೆ ಕೂಡಿ ಮುಂದೆ ಸಮಾಜ ಒಗ್ಗಟ್ಟಾಗತ್ತ ಅಂತ ಹೇಳ್ತಾ, ಇವತ್ತಿನ ದಿವಸ ವೀರರಾಣಿ ಕಿತ್ತೂರು ಚೆನ್ನಮ್ಮ ಜಯಂತ್ಯೋತ್ಸವ ಎದಕ್ಕೆ ಆಚರಿಸ್ತೀವಿ ಅಂದ್ರೆ, ಅವರು ಆ, ನಮ್ಮ ಸಮಾಜದಲ್ಲಿ ಹುಟ್ಟಿ ನಮ್ಮ ಸಮಾಜದೊಳಗೆ ಆ, ಬ್ರಿಟಿಷರ ವಿರುದ್ಧ ಹೋರಾಡಿ ಒಂದು ಸಮಾಜ ನಮ್ಮ ಸಮಾಜಕ್ಕೆ ಒಳ್ಳೆ ಕೀರ್ತಿ ತಂದಾರ. ಅವರ ನಡೆದು ಬಂದ ದಾರಿ ಒಳಗೆ ನಾವೆಲ್ಲ ಸಾಗೋಣ ಅಂತ ಹೇಳಿ ಆ, ತಿಳಿಸುತ್ತಾ, ಇಪ್ಪತ್ತಾರನೇ ತಾರೀಕಿಗೆ ನಮ್ಮ ಆ, ಸಾಧ್ಯವಾದಷ್ಟು ತಮಗ ಕೈಮೀರಿ ಇದು ಇದ್ರೊಳಗೆ ಏನು ಯಾರೂ ಫೋರ್ಸ್ ಇದನ್ನ ಮಾಡಂಗಿಲ್ಲ, ಒತ್ತಾಯ ಇಲ್ಲ. ಇದೊಂದು ಪ್ರಥಮ ನಾವು ಮಾಡೋದ ಊರಿನೊಳಗೆ. ಆ, ಸಣ್ಣ ಸಣ್ಣ ದಿಂಡೂರೊಳಗೆ ನಾವು ನೋಡಿದ್ರೆ ಅಷ್ಟು ಸಂಖ್ಯೆ ಇಲ್ಲ, ಆದ್ರೆ ವಿಜೃಂಭಣೆಯಿಂದ ಮಾಡ್ತಾರೆ. ಅದನ್ನ ನೋಡಿ ನಾವು ನಮ್ದು ನಿ- ನಿಜವಾಗ್ಲೂ ಇಲ್ಲಿ ಬಹಳ ಸಂಖ್ಯೆ ಐತಿ. ಅದನ್ನ ವಿ- ವಿಚಾರ ಮಾಡಿದ್ರೆ ಯಾರು ಇದ್ರೊಳಗೆ ವಿಚಾರ ಮಾಡಬೇಡ್ರಿ. ತಮಗೆ ಕೈ ಆ, ಸಾಧ್ಯವಾದಷ್ಟು ಹೆಚ್ಚಿಗೆ ಧನ ಸಹಾಯ, ಇನ್ನೂ ಆ, ಬೇರೆ ರೀತಿ ಸಹಾಯ ಮಾಡಿ ಅದೊಂದು ನಮ್ಮ ಜಾತ್ರೆ ಥರ ಮಾಡ್ಬೇಕಂತೇಳಿ ತಮ್ಮಲ್ಲಿ ಆ, ಕಳಕಳಿಯಿಂದ ಕೇಳ್ಕೊಳ್ತಾ, ಇ- ಇವತ್ತಿನ ದಿವಸ ನನಗೂ ಕೂಡ ಇಲ್ಲಿ ನಾಲ್ಕು ನುಡಿಗಳನ್ನು ಹಂಚ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಹಿರಿಯರಿಗೆ.